ಇದು ಸೌದಿ ಅರೇಬಿಯಾದ ಅಲ್-ನಸ್ಲಾ ಬಂಡೆ. ತೈಮಾ ಮರುಭೂಮಿಯಲ್ಲಿರುವ ಇದು ಸುಮಾರು 4000 ವರ್ಷಗಳಷ್ಟು ಹಳೆಯದಾದ ಮರಳುಗಲ್ಲಿನ ರಚನೆಯಾಗಿದೆ. ವಿಶೇಷವೇನೆಂದರೆ ಈ ಬಂಡೆಯು ಸರಿಯಾಗಿ ಮಧ್ಯದಲ್ಲಿ ಎರಡು ಭಾಗಗಳಾಗಿ ವಿಭಜನೆಯಾಗಿದೆ. ಬರೀ ವಿಭಜನೆ ಮಾತ್ರವಲ್ಲ, ಅತ್ಯಂತ ನೇರವಾಗಿ ಯಾರೋ ಗರಗಸದಿಂದ ಅಥವಾ ಲೇಸರ್ನಿಂದ ಕಟ್ ಮಾಡಿದ್ದಾರೇನೋ ಅನ್ನುವಷ್ಟು ನೀಟಾಗಿ ಇದು ವಿಭಜನೆಯಾಗಿದೆ. ಇದು ಇಷ್ಟು ಸರಿಯಾಗಿ ಹೇಗೆ ಭಾಗವಾಗಿದೆ ಎಂಬುದರ ರಹಸ್ಯ ಇದುವರೆಗೂ ಬಯಲಾಗಿಲ್ಲ. ಕೆಲವರು ಇದು ನೈಸರ್ಗಿಕ ವಿಭಜನೆ ಎಂದು ಶರ ಬರೆದರೆ, ಮತ್ತೆ ಕೆಲವು ಭೂವಿಜ್ಞಾನಿಗಳು ಇದು ಗಾಳಿಯಿಂದ ಉಂಟಾದ ಸವೆತ, ರಾಸಾಯನಿಕ ಕ್ರಿಯೆ ಮತ್ತು ಘನೀಕರಿಸುವ, ಕರಗಿಸುವ ಪ್ರಕ್ರಿಯೆಗಳಿಂದ ಬಂಡೆಯಲ್ಲಿನ ಜೋಡಣೆ ಬಿರುಕು ಬಿಟ್ಟು ಹೀಗೆ ರೂಪುಗೊಂಡಿದೆ ಎಂದು ಹೇಳುತ್ತಾರೆ. ವಿಭಜನೆಯು ನಂಬಲಾಗದಷ್ಟು ನಿಖರ ಮತ್ತು ನೀಟಾಗಿರುವುದರಿಂದ ಅನ್ಯಗ್ರಹ ಜೀವಿಗಳು ಅದನ್ನು ಲೇಸರ್ನಿಂದ ಕತ್ತರಿಸಿದ್ದಾರೆ ಎಂದು ಹೇಳುವವರು ಇದ್ದಾರೆ. ಇನ್ನು ಕೆಲವರು ಅದನ್ನು ಪ್ರಾಚೀನ ನಾಗರಿಕತೆಯ ನಮ್ಮ ಪೂರ್ವಜರು ಆಗಿನ ತಂತ್ರಜ್ಞಾನ ಬಳಸಿಕೊಂಡು ಹೀಗೆ ಕತ್ತರಿಸಿದ್ದಾರೆ ಎಂದು ಹೇಳುತ್ತಾರೆ. ಹೀಗಾಗಿ ಈ ಬಂಡೆಯು ಯಾವ ಕಾರಣಕ್ಕೆ ಹೀಗೆ ನಿಖರವಾಗಿ ಕಟ್ ಆಗಿದೆ ಎಂಬುದರ ರಹಸ್ಯ ಇನ್ನೂ ರಹಸ್ಯವಾಗಿಯೇ ಉಳಿದಿದೆ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.